ಆತಂಕ, ಭಯ ಇದು ಹೆಚ್ಚಾಗ್ತಾ ಹೋದಾಗ BP ಫ್ಲಕ್ಚುಯೇಷನ್ ಅಂತ ಒಂದ್ಸಲ ನೂರೈವತ್ತು, ನೂರ ಅರವತ್ತು ಆ ಥರ ಜಾಸ್ತಿ ಆಗ್ತಾ ಹೋಗೋದು, ಇಲ್ಲ ಅಂದರೆ ಸಡನ್ನಾಗಿ ಬೆಳಗ್ಗೆ ಟೈಮು ಕಡಿಮೆ ಆಗಿರೋದು. ಇದಕ್ಕೊಂದು ವಂಡರ್ಫುಲ್ ಚಿಕಿತ್ಸೆ ಅಂತಂದರೆ ಮುದ್ರಾಗಳ ಕಾಂಬಿನೇಷನ್ ಬೇಕು. ಜೊತೆಗೆ ಎಲ್ರಿಗೂ ನಮಸ್ಕಾರ, ನಾನು Dr Latha Shekhar. ಈಗ ಮ್ಯಾಕ್ಸಿಮಮ್ ಜನಕ್ಕೆ BP ಫ್ಲಕ್ಚುಯೇಷನ್ ಆಗುತ್ತೆ, ಮತ್ತು ಸ್ಟ್ರೆಸ್ ಆಗುತ್ತೆ, ಏನೋ ಒಂಥರ ಆತಂಕ, ಭಯ ಇದು ಹೆಚ್ಚಾಗ್ತಾ ಹೋದಾಗ BP ಫ್ಲಕ್ಚುಯೇಷನ್ ಅಂತ ಅಂದರೆ ಒಂದು ಸಲ ನೂರೈವತ್ತು, ನೂರ ಅರವತ್ತು ಆ ಥರ ಜಾಸ್ತಿ ಆಗ್ತಾ ಹೋಗೋದು, ಇಲ್ಲ ಅಂದರೆ ಸಡನ್ನಾಗಿ ಬೆಳಗ್ಗೆ ಟೈಮು ಕಡಿಮೆ ಆಗಿರುತ್ತೆ ನೂರಿಪ್ಪತ್ತು, ನೂರ ಮೂವತ್ತು. ಯಾಕೆ ಈ ಥರ ಆಗ್ತಾ ಇದೆ ಅಂದರೆ ಎಲ್ಲದಕ್ಕೂ ನಮ್ಮ ಮನಸ್ಸೇ ಕಾರಣ. ಸೊ ನಾವು ಸಿಟ್ಟು ಮಾಡಿದ್ರೆ, ಉದ್ವೇಗಕ್ಕೆ ಒಳಗಾಗ್ತಾ ಇದ್ದರೆ, ಪದೇ ಪದೇ ಏನೋ ಒಂದು ಇರಿಟೇಷನ್ಸ್ ಮಾಡ್ತಾ ಇದ್ದರೆ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೊಂದು ವಂಡರ್ಫುಲ್ ಚಿಕಿತ್ಸೆ ಅಂತಂದರೆ ಮುದ್ರಾಗಳ ಕಾಂಬಿನೇಷನ್ ಬೇಕು, ಜೊತೆಗೆ ಓಂಕಾರ ಧ್ಯಾನ ಅಂತ ಹೇಳ್ತೀವಿ. ಅಂದರೆ ನೀವು ಓಂ ಅನ್ನೋದು ಪ್ರಣವ, ಸೊ ಅಷ್ಟು ಇಂಪಾರ್ಟೆಂಟ್, ಅಷ್ಟು ಪಾಸಿಟಿವ್ ವೈಬ್ರೇಷನ್. ಸೊ ಅದನ್ನು ಎಷ್ಟು ನಾವು ಹೆಚ್ಚು ಹೇಳ್ತಾ ಹೋಗ್ತೀವೋ ಅಷ್ಟು ನಮ್ಮ ನೆಗೆಟಿವ್ ಥಾಟ್ಸನ್ನು ಕಡಿಮೆ ಮಾಡಿ ನಮ್ಮ ನರ್ವಸ್ ಸಿಸ್ಟಮ್ ಮೇಲೆ ವರ್ಕ್ ಮಾಡುತ್ತೆ. ಸೊ ಭೂಮಿ ತಿರುಗೋ ಸೌಂಡೇ ಓಂಕಾರ ಅಲ್ವಾ? ಸೊ ಹಾಗಾಗಿ ನಮ್ಮ ದೇಹ ಕೂಡ ಪಂಚಭೂತದಿಂದನೇ ಕ್ರಿಯೇಟ್ ಆಗಿರೋದ್ರಿಂದ ನಿಮಗೆ ಓಂಕಾರ ಉಚ್ಚಾರಣೆ, ಆ ವೈಬ್ರೇಷನ್ನು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ ಬ್ರೈನ್ ಮೇಲೆ. ಸೊ ಬ್ರೈನ್ ಸೆಲ್ ಆ್ಯಕ್ಟಿವೇಟ್ ಆಗೋದ್ರಿಂದ ನಿಮ್ಮ ಮೈಂಡ್ ಕಾಮ್ ಆಗುತ್ತೆ. ಸೊ ಬೇರೆ ಬೇರೆ ಏನೋ ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಡಿಪ್ರೆಷನ್ನು ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು ಮನೆಯಲ್ಲಿ ಮಾಡ್ತಾನು ಹೋಗಿ ಒಂದು ಸಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತೊಂದು ಟೈಮ್ ಮಾಡಬೇಕು. ಹೇಗೆ ಅಂತಂದರೆ ಡೀಪಾಗಿ ಉಸಿರನ್ನ ತೊಗೊಳ್ಳೋದು, ಎಷ್ಟು ಡೀಪ್ ಆಗುತ್ತೆ ಅಷ್ಟು ಡೀಪ್ ತೊಗೊಂಡು ಓಂಕಾರ ಹೇಳುವಾಗ ಆ, ಉ ಮತ್ತು ಮಕಾರ ಅಂದರೆ one is to two is to three. ಅಂದರೆ ನೀವು ಓ ಅಂತಿರಬಾರ್ದು, ಅನ್ನೋದನ್ನು ಜಾಸ್ತಿ ಮಾಡಬೇಕು. ಆ ವೈಬ್ರೇಷನ್ನ ಫೀಲ್ ಮಾಡಿಕೊಂಡು ಮಾಡ್ತಾ ಹೋಗಿ, ಉಸಿರು ತೊಗೊಳ್ಳೋದು, ಬಿಡುವಾಗ ಓಂಕಾರ ಹೇಳುವಂಥದ್ದು. ಆ ಥರ ಇಪ್ಪತ್ತೊಂದು ಸಲ ಮಾಡ್ತಾ ಹೋಗಿ. ಮುದ್ರಗಳಲ್ಲಿ ಧ್ಯಾನ ಮುದ್ರನ ಅಂದರೆ ಚಿನ್ ಮುದ್ರ ಮಾಡಿಕೊಂಡು ಒಂದು ಕೈ ಮೇಲೆ ಒಂದು ಕೈ ಇಟ್ಟು, ಅಂದರೆ ಬಲಗೈ ಮೇಲಿಟ್ಟಾಗ ಭೈರವ ಮುದ್ರ, ಎಡಗೈನ ಮೇಲಿಟ್ಟಾಗ ಭೈರವಿ ಮುದ್ರ. ಸೊ ನೀವು ಯಾವುದು ಬೇಕಾದರೂ ಹೀಗೆ ಹಾಕ್ಕೊಂಡು ಡೀಪ್ ಬ್ರೀದಿಂಗನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಇದರಿಂದ ಕೂಡ ಬಿ ಪಿನೂ ಕಂಟ್ರೋಲ್ ಬರುತ್ತೆ, ಜೊತೆಗೆ ಮಾತ್ರೆಗಳ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಹಾಗೆಯೇ ಏನು ಇರಿಟೇಷನ್ಸ್ ಇರುತ್ತೆ, ಆ್ಯಂಗ್ಸೈಟಿ ಇರುತ್ತೆ, ನಿದ್ದೆ ಕಡಿಮೆ ಇರುತ್ತೆ, ಇದೆಲ್ಲ ಕರೆಕ್ಟ್ ಆಗ್ತಾ ಬರುತ್ತೆ. ಇದೆಲ್ಲ ಮಾಡ್ತಾ ಹೋಗಿ. ಸೊ ನೈಸರ್ಗಿಕ ಚಿಕಿತ್ಸೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಇನ್ನೂ ಜಾಸ್ತಿ ಪ್ರಾಬ್ಲಮ್ ಇದ್ದಾಗ ಕೆಲವೊಂದು ಕಷಾಯ ಕೊಡ್ತೀವಿ, ಅಮೃತ ಬಳ್ಳಿ ಅದನ್ನೆಲ್ಲ ಕಾಂಬಿನೇಷನ್ ಮಾಡಿಬಿಟ್ಟು ಅದರಲ್ಲಿ ಕೂಡ ನಿಮಗೆ ತುಂಬ ಚೆನ್ನಾಗಿ ಗುಣ ಆಗುತ್ತೆ. ಸೊ ಈ ಥರ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ.